ತುಪ್ಪ ಅನ್ನೋದು, ದೇವರು ಅನ್ನೋದು ಎಲ್ಲವೂ ನಮ್ಮ ನಮ್ಮ ಪರಿಕಲ್ಪನೆಗಳೇ. ಅಂದ್ರೆ ನಾವು ಸೃಷ್ಟಿ ಮಾಡಿದ ನಮ್ಮ ಸಮಾಜ ಸೃಷ್ಟಿ ಮಾಡಿರುವ ವಿಷಯಗಳೇ ಹೊರತು ಮೂಲ ಅರ್ಥದಲ್ಲಿ ಅದು ತುಪ್ಪ ತುಪ್ಪನೇ ಆಗಿರುತ್ತೆ, ದೇವ್ರು ದೇವರೇ ಆಗಿರ್ತಾರೆ. ರಾಜಶೇಖರ ಹಳೆಮನೆಯವರ ಕಥಾ ಸಂಕಲನ ಮತ್ತು ಸ್ನೇಹಿತೆ ಸಂಧ್ಯಾರಾಣಿಯವರ ಲೇಖನಗಳ ಸಂಕಲನ. ನನಗೆ ಈ ಕಥಾ ಸಂಕಲನವನ್ನು ಓದಿ ಮುಗಿಸಿದಾಗ ನನಗೆ ಬೆಸಗರಹಳ್ಳಿ ರಾಮಣ್ಣ ಅವ್ರು ನೆನಪಾದರು ತುಂಬ. ಯಾಕೆಂದರೆ ರಾಮಣ್ಣ ಅವರ ಒಂದು ಗ್ರಾಮೀಣ ಜಗತ್ತಿದೆಯಲ್ಲ, ಅಂದರೆ ಅವ್ರು ಕಟ್ಟಿಕೊಡುವ ಗ್ರಾಮೀಣ ಜಗತ್ತು ಬಹಳ ಅಂದರೆ ವಿಶಿಷ್ಟವಾದ ಗ್ರಾಮೀಣ ಜಗತ್ತು. ಅಂದರೆ ನಾನು ಕಾಲೇಜ್ ಓದ್ತಾ ಇದ್ದ ಕಾಲದಲ್ಲಿ ಓದಿದಾಗ ನನಗೆ, ಅಂದರೆ ನಾನು ಸ್ವಲ್ಪ ದಕ್ಷಿಣದ ಭಾಗದಲ್ಲಿ ಇದ್ದವನಾಗಿದ್ದಕ್ಕೆ ನನಗೆ ಈ ಉತ್ತರದ ಭಾಗದ ಜನಜೀವನ ಆಗಿರ್ಬೋದು ಅಥವಾ ಆ ಒಂದು ಗ್ರಾಮೀಣ ಭಾಗದ ಒಂದು ಕಲ್ಪನೆ ನನಗೆ ಕೊಟ್ಟಿದ್ದು ಬಹುಶಃ ಬೆಸಗರಹಳ್ಳಿ ರಾಮಣ್ಣ, ಕುಮ್ಮಿ ವೀರಭದ್ರಪ್ಪ ಈ ಥರದ ಕತೆಗಾರರು. ಹಾಗಾಗಿ ನನಗೆ ಇದನ್ನು ಓದುವಾಗ ಬಹಳ ಒಂದು ತುಂಬ ಗಾಢವಾಗಿರುವ ಒಂದು ಕಥಾ ಸಂಕಲನ ಅಂತ ನನಗೆ ತುಂಬ ಅನ್ನಿಸ್ತು. ಯಾಕೆ ಅಂತಂದರೆ ಇದರಲ್ಲಿ ಕೆ.ವಿ. ನಾರಾಯಣ ಅವರು ಮುನ್ನುಡಿ ಬರಿತಾ ಒಂದು ಚೆನ್ನಾಗಿರೋ ಒಂದು ಪಾಯಿಂಟ್ ಅಂತಂದಿದ್ದಾರೆ. ಅಂದರೆ ತುಂಬ ಹಿಂದೆ ಎ.ಆರ್. ಕೃಷ್ಣಶಾಸ್ತ್ರಿಗಳು ಒಂದು ಮಾತು ಹೇಳಿದ್ರಂತೆ. ಏನು ಅಂತಂದರೆ, ಬಹುಶಃ ಈ ಇಡೀ ಜಗತ್ತಲ್ಲಿ ಹುಡುಕಿದ್ರೆ ಒಂದು 100ಕ್ಕಿಂತ ಕಮ್ಮಿನೇ ಕತೆಗಳಿರಬಹುದೇನೋ ಅಂತ. ಅಂದರೆ ನಾವು ಹೇಳುವ ವಿಷಯಗಳು ಎಲ್ಲವೂ ಬೇರೆ ಆಗಿದ್ರೂ ಕೂಡ ಕತೆ ಅಥವಾ ವಸ್ತು ಅದೇ ಆಗಿರುತ್ತೆ ಅಂತ ಹೇಳೋದಕ್ಕೆ ನಾನು ತುಂಬ ವಿಷ್ಣುವರ್ಧನ್ ಅವರು ಇಂಟರ್ವ್ಯೂ ಮಾಡೋಕೆ ಹೋದಾಗಲ್ಲ, ತುಂಬ ನಾನು ಸಿನಿಮಾ ಪತ್ರಕರ್ತ ಆಗಿದ್ದಾಗ ವಿಷ್ಣುವರ್ಧನ್ ಅವರು ಇಂಟರ್ವ್ಯೂ ಮಾಡಿದಾಗ ಪ್ರತಿ ಸಲ ಅವ್ರು ಹೇಳೋರು, ಜಗತ್ತಲ್ಲಿರೋದು ಏಳೇ ಕತೆ ಅಂತ. ಅಂದರೆ ಏಳೇ ಕತೆಯನ್ನು ಎಲ್ಲರೂ ಹೇಳ್ತಿರ್ತಾರೆ ಅಂತ. ನಂಗೆ ಅವ್ರು ಅವಾಗ ಹೇಳಿದಾಗ ನನಗೆ ಅದರ ಮಹತ್ವ ಅರ್ಥ ಆಗಿರಲಿಲ್ಲ. ಒಟ್ಟು ಕಾಲಾನುಕ್ರಮಣ ಅಂದರೆ ನಮಗೊಂದು ವಯಸ್ಸಾಗ್ತಾ ಇದ್ದಾಗ ಅನ್ನಿಸ್ತು, ಅಂದರೆ ಹೌದಲ್ವಾ, ಅಂದರೆ ನಾವು ಹೇಳುವ ಕಥೆಯನ್ನೇ ಮತ್ತೆ ಮತ್ತೆ ಹೇಳ್ತಿರ್ತೀವಿ ಅಂತ. ಆದರೆ ಇದರಲ್ಲಿ ಅವರು ಎತ್ತಿರುವ ಅಂದರೆ ಕೆ.ವಿ. ನಾರಾಯಣ ಅವರು ಎತ್ತಿರುವ ಈ ಪ್ರಶ್ನೆಯನ್ನು ಇಟ್ಕೊಂಡು ಈ ಕಥಾ ಸಂಕಲನ ಇಡೀ ಓದ್ ಮುಗಿಸಿದಾಗ ನನಗೆ ಅನ್ಸಿದ್ದೇನು ಅಂತಂದರೆ, ಯಾರೇ ಅಂದರೆ ಈ ಕೊನೆಗೂ ಕತೆ ಒಂದೇ ಆಗಿರಬಹುದು, ಆದರೆ ಒಬ್ಬೊಬ್ಬ ಹೇಳೋದು ಕೂಡ ಬೇರೆ ಆಗಿರುತ್ತೆ ಅಂತ. ಅಂದರೆ ಇವತ್ತು ಬೆಂಗಳೂರಲ್ಲಿ ನಾವು ತರುವ ಎಲ್ಲ ಒಲೆಗಳು ಒಂದೇ ಆಗಿದ್ರು ಬೆಂಕಿ ಬೇರೆನೇ ಆಗಿರುತ್ತೆ. ಅಂದರೆ ಆ ಬೆಂಕಿಯನ್ನ ಒಬ್ಬೊಬ್ಬರು ಅಂದ್ರೆ ಒಬ್ಬೊಬ್ಬರು ಅಡುಗೆ ಮನೆಯಲ್ಲಿರುವ ಬೆಂಕಿ ಬೇರೆನೇ ಆಗಿರುತ್ತೆ. ಹಾಗಾಗಿ ಆ ಬೆಂಕಿ ಒಂದಾಗಿರುತ್ತೆ, ಆದ್ರೆ ಅದು ಒಬ್ಬೊಬ್ಬರ ಮನೆಯಲ್ಲಿ ಬೇರೆ ಬೇರೆ ಥರದಲ್ಲಿ ಉರಿತಾ ಇರತ್ತಲ್ವ. ಸೊ ಹಾಗಾಗಿ ನನಗೆ ಇದರಲ್ಲಿರುವ ಎಷ್ಟು ವಸ್ತುಗಳನ್ನ ಅವರು ಇದರಲ್ಲಿ ತಂದಿದ್ದಾರೆ ಅಂತಂದ್ರೆ ತುಂಬ ಗ್ರಾಮೀಣ ಕಥೆಗಳು. ಇದರಲ್ಲಿ ಇಡೀ ಸಂಕಲನದಲ್ಲಿ 11 ಕಥೆಗಳಲ್ಲಿ 2 ಕತೆ ಒಂದು ನಗರದ ಕೇಂದ್ರಿತ ಕಥೆಗಳಾಗಿದ್ರೆ, ಇನ್ನು ಉಳಿದ ಅಷ್ಟು ಕಥೆಗಳು ಗ್ರಾಮೀಣ ಕೇಂದ್ರಿತ ಕಥೆಗಳು. ಆ ಗ್ರಾಮೀಣ ಕೇಂದ್ರಿತ ಕಥೆಗಳಲ್ಲಿ ಒಂದು ಬೆಂಗಳೂರು ಅಂದರೆ ಅಮೆರಿಕದಲ್ಲಿ ಓದ್ತಾ ಇರುವ ಒಂದು ಹಳ್ಳಿಯ ಒಬ್ಬ ವ್ಯಕ್ತಿ ಬರ್ತಾನೆ, ಅಥವಾ ಅಲ್ಲಿ ಓದ್ತಿರುವ ಮಗಳನ್ನ ನಗರ ಅಂದ್ರೆ ಒಂದು ಅಮೆರಿಕದಲ್ಲಿ ಓದ್ತಿರುವ ಮಗಳನ್ನ ಆ ಊರಲ್ಲಿ ಹೆಂಗ್ ನೋಡ್ತಾರೆ, ಅಥವಾ ಒಂದು ಗ್ರಾಮೀಣ ಭಾಗದಿಂದ ಹೋದ ಇದನ್ನ ಹೆಂಗ್ ನೋಡ್ತಾರೆ ಅನ್ನುವ ಒಂದು ಸೂಚನೆ ಕೂಡ ಇದರಲ್ಲಿದೆ. ಆದರೆ ಇಡೀ ಎಲ್ಲ ಕಥೆಗಳು ಇದನ್ನ ಅವ್ರು ನೆಟ್ಟಿರೋದು ಒಂದು ಗ್ರಾಮದಲ್ಲಿ ನೆಟ್ಟಿದ್ದಾರೆ, ಒಂದು ಅವರು ನೋಡಿದ ಅವರ ಅನುಭವದ ಒಂದು ಗ್ರಾಮದಲ್ಲಿ ನೆಟ್ಟಿದ್ದಾರೆ. ಹಾಗಾಗಿ ಅದರಲ್ಲಿ ಬಹಳ ಸಂಕೀರ್ಣತೆಗಳನ್ನ ನಾವು ಇದರಲ್ಲಿ ನೋಡ್ತೀವಿ.
ಇಡೀ ಕತೆ ಅಂದ್ರೆ ಬಹಳ ಕತೆಗಳಲ್ಲಿ ಅವರಿಗೆ ಮತ್ತೆ ಮತ್ತೆ ಬರುವ ವಿಷಯಗಳು ಏನು ಅಂತಂದ್ರೆ ಈ ಮೇಲ್ವರ್ಗ ಮತ್ತು ಕೆಳವರ್ಗದ ತಾಕಲಾಟಗಳು ಏನಿದಾವೆ ಅದನ್ನ ಬಹಳ ಚೆನ್ನಾಗಿ ತರ್ತಾರೆ. ಈ ಮಾಯೆ ಎಂಬುದು ಮಾಯೆಯಲ್ಲ ಅನ್ನುವ ಈ ಸಂಕಲನದ ಹೆಸರಿರುವ ಕತೆ ಇದೆಯಲ್ಲ, ಅದು ನನಗೆ ಬಹಳ ಇಮೇಜ್ಗಳಿರುವ ಕತೆಗಳು, ಅಂದ್ರೆ ತುಂಬಾ ರೂಪಕಗಳನ್ನ ತಂದಿದ್ದಾರೆ. ಆ ಇಡೀ ಕಥೆಯಲ್ಲಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ಒಂದು ಅಂದ್ರೆ ಸಂದಿಗ್ಧ ಎಷ್ಟು ಚೆನ್ನಾಗಿದೆ ಅಂದ್ರೆ, ಒಂದು ಊರಲ್ಲೊಬ್ಬ ಗೌಡ ಇದ್ದಾನೆ. ಆ ಗೌಡನ ಮನೆಯಲ್ಲಿ ಕೆಲಸ ಅಂದ್ರೆ ಅವನ ಹತ್ರ ಕೆಲಸ ಮಾಡ್ತಾ ಇದ್ದ ಒಬ್ಬ ಆಳು ಇದ್ದ ಅವನು, ಅಂದ್ರೆ ಆಳು ಆಗಿದ್ದ ಅವನು, ಅವ್ರ ಜೊತೆ ಕೆಲಸ ಮಾಡ್ತಿದ್ದ. ಆದ್ರೆ ಈಗ ಅವನು ಏನ್ ಮಾಡಿದಾನೆ ಅಂದ್ರೆ ಮೀಸಲಾತಿಯ ಕಾರಣಕ್ಕಾಗಿ ಅವನಿಗೊಂದು ಪೋಸ್ಟ್ ಎಲ್ಲ ಕೊಟ್ಬಿಟ್ಟು ಒಂದು ಗ್ರಾಮ ಅಂದ್ರೆ ಗ್ರಾಮೀಣದ ಭಾಗದಲ್ಲಿ ಅವನು ಬಹಳ ಪ್ರಬಲವಾಗಿ ಬೆಳೆದಿದ್ದಾನೆ. ಆದ್ರೆ ಅವನು ಒಂದು ಕೆಳವರ್ಗದಿಂದ ಕೆಳಜಾತಿಯಿಂದ ಬಂದವನಾಗಿದ್ರು ಕೂಡ ಅವನು ನಿಯಂತ್ರಿಸ್ತಾ ಇರೋದು ಒಂದು ಮೇಲ್ಜಾತಿ. ಅಂದ್ರೆ ಅವನನ್ನ ಮೀಸಲಾತಿಯ ಮೂಲಕ ಅವನನ್ನ ಒಂದು ಹುದ್ದೆಗೆ ಏರಿಸಿದ ನಂತರವೂ ಕೂಡ ಅವನನ್ನ ಆಳ್ತಾ ಇರೋದು ಮತ್ತದೇ ಮೇಲ್ವರ್ಗವೇ ಆಗಿರುತ್ತೆ. ಆ ಒಂದು ವ್ಯಂಗ್ಯ ಇದೆಯಲ್ಲ, ಅದನ್ನ ಬಹಳ ಅಂದ್ರೆ ಚೆನ್ನಾಗಿ ಆ ಕಥೆಯಲ್ಲಿ ಕಟ್ತಾ ಹೋಗಿ ಅದರಲ್ಲೊಂದು ಇಮೇಜ್ ತರ್ತಾರೆ ಅವರು. ಒಂದು ಕಾರ್ ಹೋಗ್ತಾ ಇರತ್ತೆ, ಹೋಗುವಾಗ ಒಂದು ಕುರಿಗಳ ಮಂದೆ ಬರ್ತಿರತ್ತೆ. ಅಲ್ಲಿ ಒಂದು ಅವರಿಗೆ ಅವನಿಗೊಬ್ಬನಿಗೆ ಅನ್ಸತ್ತೆ ಏನು ಅಂತಂದ್ರೆ ತೋಳಗಳ ಬಾಯಿಯಲ್ಲಿ ಒಂದು ಕುರಿ ಇದೆ ಅಂತ. ಅಂದ್ರೆ ರಕ್ತಸಿಕ್ತವಾಗಿರೋ ಒಂದು ಕುರಿಯನ್ನ ಅವನು ತೋಳದ ಬಾಯಿಯಲ್ಲಿ ನೋಡಿ ಅವನಿಗೆ ಒಂದು ಫುಲ್ಲು ಪ್ರಜ್ಞೆ ಎಲ್ಲ ತಪ್ಪೋ ಲೆವೆಲ್ಲಿಗೆ ಅವನಿಗೆ ಆಗತ್ತೆ. ಅದು ಅಂದ್ರೆ ಆ ಇಡೀ ಒಂದು ಇಮೇಜು ಅವರು ನಾವು ಹೆಂಗೆ ಆಳಿಸ್ಕೊಳ್ತೀವಿ ಅನ್ನೋದನ್ನ ಅವರು ರೂಪಕವಾಗಿ ಆ ಕಥೆಯಲ್ಲಿ ಈ ಒಂದು ಘಟನೆ ಮೂಲಕ ಅವರು ಹಿಡಿದಿಡ್ತಾರೆ. ಇದೇ ತರದ ಇನ್ನೊಂದು ಘಟನೆಯನ್ನ ಅವರು ನಗರದಲ್ಲಿ ಇನ್ನೊಂದು ಕತೆ ಬರುತ್ತೆ, ಪ್ರತಿರೂಪ ಅಂತ. ಆ ಕಥೆಯಲ್ಲಿ ಒಂದು ಕೂಡ ಅಲ್ಲೂ ಹಂಗೆ ಒಂದು ಬರುತ್ತೆ, ಒಂದು ನಾಯಿಗಳು ಹಿಡಿದಿರುವ ಒಂದು ಹಂದಿಯನ್ನ ಅಂದ್ರೆ ಕಚ್ಚಾಡಿ ತಿಂತಾ ಇರುವ ಒಂದು ಇಮೇಜ್ ಬರುತ್ತೆ. ಅಂದ್ರೆ ಇಡೀ ಇವೆರಡು ಇಮೇಜು ಕೂಡ ಇಡೀ ಅವರ ಕಥಾ ಸಂಕಲನದ ಒಂದು ಆತ್ಮ ಆಗಿರಬಹುದು ಅಂತ ನನಗೆ ಬಹಳ ಅನ್ಸುತ್ತೆ. ಯಾಕೆಂತಂದ್ರೆ ಅದನ್ನ ಮತ್ತೆ ಮತ್ತೆ ಅವರು ಅದನ್ನ ಹೇಳಕ್ ಪ್ರಯತ್ನ ಪಡ್ತಿದ್ದಾರೆ. ಆ್ಯಂಡ್ ಬಹಳ ಅಂದ್ರೆ ಪ್ರತಿ ಸಲನೂ ಆಗೋದೇನು ಅಂತಂದ್ರೆ ನಮ್ಮ ಶೋಷಣೆ ಅನ್ನೋದು ಯಾವತ್ತು ಶೋಷಣೆ ಅನ್ನೋದು ನನ್ಗೆ ಲಂಕೇಶ್ ಅವರದ ಒಂದು ಯಾವುದೋ ಒಂದು ಕತೆ ಇದೆ, ಆ ಕಥೆಯಲ್ಲಿ ಬಹಳ ಚೆನ್ನಾಗಿ ಬರುತ್ತೆ. ನನ್ಗೆ ಅದನ್ನು ಓದಿದಾಗ ನನಗೆ ಅನ್ಸಿದ್ದೇನು ಅಂತಂದ್ರೆ ಈ ಶೋಷಣೆ ಅನ್ನೋದು ಒಂದು ವರ್ಗಕ್ಕೆ ಸೀಮಿತವಾಗಿರೋದಲ್ಲ, ಅಂದ್ರೆ ಮೇಲ್ವರ್ಗದವನು ಕೂಡ ಶೋಷಣೆಗೊಳಗಾಗಬಹುದು. ಶೋಷಣೆ ಅಂತಂದ್ರೆ ಕೆಳವರ್ಗದವರನ್ನು ಮಾತ್ರ ಶೋಷಿಸಬೇಕು ಅಂತ ಇಲ್ಲ. ಆ ಒಂದು ಇದನ್ನ ಈ ಇದರಲ್ಲಿ ಒಂದು ಅಂದ್ರೆ ಈ ಕಥಾ ಸಂಕಲನದಲ್ಲೂ ಕೂಡ ಅದೊಂದು ಚೆನ್ನಾಗಿ ಬರುತ್ತೆ. ಅಂದ್ರೆ ಒಬ್ಬ ಶೋಷಣೆಗೊಳಗಾಗಿರೋ ಒಬ್ಬ ವ್ಯಕ್ತಿ ಬೆಳೆದು ದೊಡ್ಡಾಗಿ ಪೋಸ್ಟಿಗೆ ಹೋದ ತಕ್ಷಣ ಅವನು ಮತ್ತೆ ಶೋಷಕನೇ ಆಗೋಗ್ತಾನೆ ಅಂತ. ಅಂದ್ರೆ ಅವನು ಯಾವ ಶೋಷಕ ವರ್ಗದಿಂದ ಬಂದಿದ್ನೋ ಅವನು ಮೇಲ್ ಹೋಗಿದ ನಂತರ ಅವನು ಅವನ ಶೋಷಕ ವರ್ಗವನ್ನ ಏನು ಮೇಲೆತ್ತುವ ಕೆಲಸ ಮಾಡಬೇಕಾಗಿತ್ತು. ಅಂದ್ರೆ ಅಂಬೇಡ್ಕರ್ ಅವರು ಅವನು ಏನ್ ಕನಸಿದೆಯೋ ಆ ಕನಸನ್ನ ಸಾಕಾರಗೊಳಿಸುವ ಬದಲು ಅವನು ಕೂಡ ಒಂದು ಶೋಷಕನಾಗಿ ಬದಲಾಗೋದಿದೆಯಲ್ಲ, ಅದು ಇಡೀ ವ್ಯವಸ್ಥೆಯ ಒಂದು ಬಹಳ ದೊಡ್ಡ ಒಂದು ದುರಂತ. ಆ ದುರಂತವನ್ನು ಕೂಡ ಈ ಕಥಾ ಸಂಕಲನದಲ್ಲಿ ಅವರು ತಗೊಬಂದಿದ್ದಾರೆ. ಹಾಗಾಗಿ ಈ ತರದ ತುಂಬಾ ವಿಷಯಗಳು ಅಂತ ಸಂಕೀರ್ಣತೆಗಳನ್ನು ತಗೊಬಂದಿದ್ದಾರೆ. ಧರ್ಮ ತುಂಬಾ ಚೆನ್ನಾಗಿ ತಂದಿದ್ದಾರೆ. ಇದರಲ್ಲಿ ಧರ್ಮಕ್ಕೆ ಸಂಬಂಧಪಟ್ಟ ಎರಡು ಕತೆಗಳಿದಾವೆ. ಒಂದು ದೇವರ ತುಪ್ಪ ಅಂತ ಒಂದು ಕತೆ ಇದೆ. ಅಲ್ಲಿ ಏನಾಗಿರುತ್ತೆ ಅಂತಂದ್ರೆ, ಒಬ್ಬ ಪೂಜಾರಿ, ಅಂದ್ರೆ ಒಂದು ಆ ಊರಿನ ದೇವಸ್ಥಾನ ನೋಡ್ಕೋತಿದ್ದ ಪೂಜಾರಿ ಅವರ ಮನೆಯಲ್ಲಿ ಒಬ್ಬಳನ್ನ ಸಾಕೊಂಡಿರ್ತಾನೆ. ಅವನೊಂದು 20 ವರ್ಷದಿಂದ ಅವಳು ಮನೆಯಲ್ಲಿ ಇರ್ತಾಳೆ. ಅವಳು ಯಾರು ಅಂದ್ರೆ ಮುಸ್ಲಿಂ ವರ್ಗಕ್ಕೆ ಸೇರಿದ ಒಂದು ಹುಡುಗಿ. ಅವಳ ಅಪ್ಪ ಅಮ್ಮ ಚಿಕನ್ನೆಲ್ಲ ತೀರೋದ್ಮೇಲೆ ಅವಳನ್ನ ಇವರೇ ಬಂದು ಸಾಕೊಂಡಿರ್ತಾರೆ. ಅವಳು ಬಹಳ ಚೆನ್ನಾಗಿ ತುಪ್ಪ ಮಾಡ್ತಿರ್ತಾಳೆ. ಇಡೀ ಊರಲ್ಲಿ ಆ ತುಪ್ಪ ಅಂತಂದ್ರೆ ಅದ್ರ ಘಮ ಬಂತು ಅಂತಂದ್ರೆ ಅವಳು ಮಾಡಿದಷ್ಟು ಚಂದ ತುಪ್ಪ ಇನ್ಯಾರಿಗೂ ಮಾಡಕ್ ಬರಲ್ಲ ಅಂತ ಒಂದು ಇಡೀ ಊರಲ್ಲಿ ಪ್ರತೀತಿ ಇರುತ್ತೆ. ಆದ್ರೆ ಒಂದು ಪಾಯಿಂಟಲ್ಲಿ ಅವಳು ಮುಸ್ಲಿಮು ಅನ್ನೋ ಕಾರಣಕ್ಕಾಗಿ ಆ ದೇವಸ್ಥಾನಕ್ಕೆ ತುಪ್ಪ ಬೇಡ ಅಂತ ತೀರ್ಮಾನ ಮಾಡ್ತಾರೆ. ಇಡೀ ಊರ್ನವ್ರು ತೀರ್ಮಾನ ಮಾಡಿ ಅವರನ್ನ ಪೂಜಾರಿ ಕೆಲಸದಿಂದ ಕೂಡ ತೆಗೆದಾಕ್ತಾರೆ. ಇಲ್ಲಿ ಒಂದು ಬಹಳ ಸೂಕ್ಷ್ಮವಾಗಿರುವ ಒಂದು ವಿಷಯವನ್ನ ಅವ್ರು ತಂದಿದ್ದಾರೆ. ನಂಗೆ ಬಹಳ ಇಷ್ಟ ಆಯ್ತದು. ಏನು ಅಂತಂದ್ರೆ, ಅದರಲ್ಲಿ ಅಮೇರಿಕಕ್ಕೆ ಅಂದ್ರೆ ವಿದೇಶಕ್ಕೆ ಹೋಗಿ ಓದ್ಕೊಂಡು ಬಂದ ಮಗಳಿಗೋಸ್ಕರ ಕಾಯ್ತಿರ್ತಾರೆ ಅಂತ ಕತೆ ಶುರುವಾಗತ್ತೆ. ಅಲ್ಲಿ ಕೊನೆಗೆ ಬಂದ ತಕ್ಷಣ ಇದೆಲ್ಲ ಆಗಿ ದೇವಸ್ಥಾನದ ಪೂಜೆ ಕೈತಪ್ಪೋಗಿ ಅದು ಕಾರಣ ತುಪ್ಪ, ಅವಳು ಮಾಡಿರೋ ತುಪ್ಪ ಬೇರೆ ಧರ್ಮದವಳು ಅಂತ ವಿಷಯ ಎಲ್ಲ ಬಂದಾಗ ಆ ವಿದೇಶದಲ್ಲಿ ಓದ್ಕೊಂಡು ಬಂದಿರುವ ಹುಡುಗಿ ಹೇಳ್ತಾಳೆ, ಅಂದ್ರೆ ಊರ ದೇವಸ್ಥಾನದಲ್ಲಿ ಆ ಪೂಜೆ ಮಾಡೋದಕ್ಕೆ ತುಪ್ಪಕ್ಕೆ ಅಂದ್ರೆ ತುಪ್ಪಕ್ಕೆ ಅವಕಾಶ ಇಲ್ದಿದ್ರೇನು, ನಮ್ಮನೆ ದೇವ್ರ ಕೋಣೆಯಲ್ಲಿ ದೇವ್ರ ಇದೆಯಲ್ವಾ, ಪೂಜೆ ಮಾಡೋಣ ನಾವು ಅಂತ. ಅಂದ್ರೆ ಆ ಒಂದು ಆ ಕೊನೆಗೂ ನಮ್ಗೆ ಏನ್ ಹೇಳ್ತೀವಿ ಅಂತಂದ್ರೆ, ತುಪ್ಪ ಅನ್ನೋದು ದೇವರು ಅನ್ನೋದು ಎಲ್ಲವೂ ನಮ್ಮ ಪರಿಕಲ್ಪನೆಗಳೇ. ಅಂದ್ರೆ ನಾವು ಸೃಷ್ಟಿ ಮಾಡಿದ ನಮ್ಮ ಸಮಾಜ ಸೃಷ್ಟಿ ಮಾಡಿರುವ ವಿಷಯಗಳೇ ಹೊರತು ಮೂಲ ಅರ್ಥದಲ್ಲಿ ಅದು ತುಪ್ಪ ತುಪ್ಪನೇ ಆಗಿರುತ್ತೆ, ದೇವ್ರು ದೇವರೇ ಆಗಿರ್ತಾರೆ. ಆ ದೇವರು ಗುಡಿಯಲ್ಲಿರುವ ದೇವರು ಆಗ್ಬೇಕಾಗಿಲ್ಲ. ಆ ತುಪ್ಪ ಯಾರೋ ಒಬ್ಬ ಬೇರೆ ಧರ್ಮದವ್ರು ಮಾಡಿದಾನೆ ಅನ್ನೋದು ಅದರ ಇದು ತಟ್ಟಬೇಕಾಗಿಲ್ಲ ಅನ್ನುವ ವಿಷಯವನ್ನ ಇದರಲ್ಲಿ ತಗೊಬರ್ತಾರೆ. ಹಾಗಾಗಿ ನನಗೆ ಈ ಥರ ತುಂಬ ಕತೆಗಳಿದಾವೆ, ಎಲ್ಲ ಕತೆಗಳ ಬಗ್ಗೆನೂ ಮಾತಾಡಕ್ ಹೋಗಲ್ಲ. ನನಗೆ ಈ ಸಂಕಲನ ಓದ್ ಮುಗಿಸಿದಾಗ ಅದೇ ಅನ್ಸಿದ್ದು ಏನು ಅಂತಂದ್ರೆ, ನೀವು ವಸ್ತು ಅದೇ ಆಗಿದ್ರು ಕೂಡ, ಅಂದ್ರೆ ಮತ್ತೆ ಶೋಷಣೆಯ ಕತೆಗಳನ್ನ ಮೊನ್ನೆ ಯಾವುದೋ ಒಂದು ಸಂವಾದಕ್ಕೆ ಹೋದಾಗಲೂ ಕೂಡ ಅಲ್ಲಿ ಕೇಳ್ತಾ ಇದ್ರು, ಮತ್ತೆ ಮತ್ತೆ ಯಾಕೆ ನೀವು ಜಾತಿ ಬಗ್ಗೆನೇ ಬರೀತೀರಾ ಅಥವಾ ಶೋಷಣೆ ಬಗ್ಗೆ ಯಾಕೆ ಬರೀತೀರಾ, ಬೇರೆ ವಿಷಯಗಳಿಲ್ವಾ ಅಂತ ತುಂಬಾ ಯಾವುದೋ ಪ್ರಶ್ನೆ ಕೇಳಿದ್ರು. ಅವಾಗ ಅನ್ಸಿದ್ದು, ಈ ಜಗತ್ತಲ್ಲಿ ಅದು ಇಲ್ಲದೆ ಹೋಗಿದ್ರೆ ನಾವು ಖಂಡಿತ ಸುಖವಾಗಿರೋದು, ಅಂದ್ರೆ ಸಂತೋಷವಾಗಿರೋದು, ಅಥವಾ ಸಾಹಿತ್ಯವೇ ಬೇಕಾಗದೇ ಇರೋ ಪರಿಸ್ಥಿತಿಗೆ ನಾವು ಹೋಗ್ತೀವಿ. ಯಾಕೆಂದ್ರೆ ಸಮಾಜ ಅದು ಯುಟೋಪಿಯನ್ ಏನು ಹೇಳ್ತೀವೋ, ಯುಟೋಪಿಯನ್ ಕಲ್ಪನೆ ಅಂತ ಏನು ಹೇಳ್ತೀವೋ ಹಾಗೆ ನಮಗೆ ಒಂದು ಆದರ್ಶ ರಾಜ್ಯ ಸೃಷ್ಟಿ ಆಗೋದ್ರೆ ಸಾಹಿತ್ಯದ ಅವಶ್ಯಕತೆ ಬಹುಶಃ ಇರೋದಿಲ್ವೇನೋ. ಯಾಕೆಂದ್ರೆ ಸಾಹಿತ್ಯದ ಅವಶ್ಯಕತೆ ಇರೋದೇ ಒಂದು ಸಮಾಜದ ಒಂದು ಓರೆಕೋರೆಗಳನ್ನ ಹೇಳಬೇಕಾಗಿರೋದು ಒಂದು ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ಆ ಲೇಖಕ ಆ ಜವಾಬ್ದಾರಿಯನ್ನು ನಿರ್ವಹಿಸ್ತಿರ್ತಾನೆ. ಹಾಗಾಗಿ ಕೆಲವು ವಿಷಯಗಳು ಮತ್ತೆ ಮತ್ತೆ ಅದು ಬರ್ತಾ ಇರತ್ತೆ ಅನ್ನುವ ಒಂದು ಇದಕ್ಕೆ ಈ ಆಶಯಗಳ ಅಂದ್ರೆ ಅದ್ಭುತ ಗ್ರಾಮೀಣ ಆಶಯಗಳಿರುವ ಈ ಸಂಕಲನಕ್ಕೆ ಒಳ್ಳೇದಾಗ್ಲಿ ಅಂತ ರಾಜಶೇಖರ ಹಳೆಮನೆಯವರಿಗೆ ಹೇಳ್ತೀನಿ. ಇನ್ನೊಂದು ಸಂಕಲನ ಬಗ್ಗೆ ನಾನು ಮಾತಾಡಬೇಕು ಅಂದರೆ, ನನಗೆ ಸಂಧ್ಯಾ ರಾಣಿಯವರು ತುಂಬ ಒಳ್ಳೆ ಸ್ನೇಹಿತೆ. ಅವರ ಇದು ಬಹಳ ಇಷ್ಟ ನಂಗೆ. ಅಂದರೆ ಅವರ ವಿಪುಲ, ಅಂದ್ರೆ ತುಂಬ ಅಗಾಧವಾಗಿದೆ ಅವರ ಅನುಭವಗಳು. ಅಂದ್ರೆ ಅವರು ಸಿನಿಮಾಕ್ಕೆ ಸ್ಕ್ರೀನ್ ಪ್ಲೇ ಬರೀತಾರೆ, ಇನ್ನೇನೋ ಒಂದು ವರ್ಕ್ ಮಾಡ್ತಾರೆ, ಕವಿತೆ, ಆಮೇಲೆ ಅವರ ಲೇಖನಗಳು, ಅಂದರೆ ಅವರ ಅನುಭವದ ಇದು ತುಂಬ ದೊಡ್ಡದು. ಅಂದರೆ ಅವ್ರು ತುಂಬ ಓಡಾಡ್ತಾರೆ, ಅಂದರೆ ಪ್ರವಾಸ ಸಿಕ್ಕಾಪಟ್ಟೆ ಅವ್ರಿಗೆ ಇಷ್ಟ. ಹಾಗಾಗಿ ಆ ಒಂದು ಪುಸ್ತಕ ಆ ಥರದ ಒಂದು ಅನುಭವಗಳಿದ್ದಾಗ ನೀವು ಅವರ ಲೇಖನ ಸಂಕಲನ ತಗೊಂಡಾಗ ನಿಮ್ಗೆ ಆ ಅನುಭವ ಟ್ರಾನ್ಸ್ಫರ್ ಆಗತ್ತೆ. ಯಾಕೆಂದರೆ ಅವರು ಒಂದು ಬಹಳ ಒಳ್ಳೆ ಲೇಖಕಿಯಾಗಿ ಒಂದು ಸೂಕ್ಷ್ಮಗಳನ್ನು ಹೊಂದಿದವರಾಗಿ ಅವರು ಮಾಡುವ ಪ್ರವಾಸ ಅಥವಾ ಅವರು ಭೇಟಿ ಮಾಡುವ ಜನಗಳು ಅಲ್ಲ, ಅವರ ಮೂಲಕ ಹಾದು ಲೇಖನಗಳಾಗಿ ನಮಗೆ ತಲುಪತ್ತೆ ಓದುಗರಿಗೆ. ಹಾಗಾಗಿ ಆ ಒಂದು ದಾರಿ ಇದೆಯಲ್ಲ, ಅದು ತುಂಬ ಅದ್ಭುತವಾಗಿರುವ ದಾರಿ. ಹಾಗಾಗಿ ನನಗೆ ಈ ಸಂಕಲನದ ತುಂಬ ಕತೆಗಳು ಅಂದರೆ ತುಂಬ ಲೇಖನಗಳು ನನಗೆ ಬಹಳ ಇಷ್ಟ ಆದವು. ಬಹಳ ಇಷ್ಟ ಆದವು ಅಂತಂದರೆ ಸುಮಾರು ವಿಷಯಗಳು ನನಗೂ ಅವರಿಗೂ ಬಹಳ ಒಂದು ಸಾಮ್ಯತೆ ಇದೆ ಅಂತ ಅನಿಸ್ತು. ಯಾಕೆಂತಂದರೆ ಅವರು ನನಗೂ ಭಾವಗೀತೆಗಳಿಷ್ಟ, ಅಥವಾ ಅವರಿಗೂ ಸಿನಿಮಾಗಳಿಷ್ಟ, ಅಥವಾ ಅವರು ಹೇಳುವ ಎಷ್ಟೋ ಕವಿತೆಗಳು ನನಗಿಷ್ಟ, ಅಥವಾ ಅವರು ಓದುವ ಲಂಕೇಶ್ ನನಗೂ ಇಷ್ಟ. ಹೀಗಾಗಿ ನನಗೆ ನಾನು ಓದ್ತಾ ಓದ್ತಾ ಆಲ್ಮೋಸ್ಟು ನನ್ನನ್ನೇ ನಾನು ಓದ್ಕೊಂಡಷ್ಟು ನನಗೆ ಒಂದು ಆತ್ಮೀಯತೆ ಬಂತು ಈ ಸಂಕಲನ ಓದ್ ಮುಗಿಸಿದಾಗ. ಇದರಲ್ಲಿ ಕೂಡ ಅವರು ಲಂಕೇಶ್ ಬಗ್ಗೆ ಎರಡು ಲೇಖನ ಬರೆದಿದ್ದಾರೆ, ಬಹಳ ಚೆನ್ನಾಗಿರುವ ಲೇಖನ. ಲಂಕೇಶು ಒಬ್ಬ ಲೇಖಕರಾಗಿ ಲಂಕೇಶನ್ನ ನಾನು ಹೆಂಗೆ ನೋಡಿದೆ ಅನ್ನೋದು ಒಂದು ಅವರ ಮಗ್ಗುಲಾದರೆ, ಇನ್ನೊಂದು ಲಂಕೇಶ್ ಅವರನ್ನ ಅವರ ಹೆಂಡತಿಯ ಆತ್ಮಕಥೆಯ ಮೂಲಕ, ಅಂದ್ರೆ ಅವರ ಹೆಂಡತಿ ಬರೆದ ಒಂದು ಪುಸ್ತಕದಲ್ಲಿ ಅವರ ಅಂದ್ರೆ ಒಂದು ಹೆಂಡತಿಗೆ ಸಿಕ್ಕ ಲಂಕೇಶ್, ಅಂದ್ರೆ ಲಂಕೇಶ್ ನಮಗೆ ಲೇಖಕರಾಗಿ ಅದ್ಭುತವಾದಂಥ ಒಂದು ಲೇಖಕ ಅಂತ ನಮಗೆ ಅನ್ಸಿದ್ರು ಕೂಡ ಅವರೊಂದು ಗಂಡನಾಗಿ ನಮಗೆ ಬೇರೆನೇ ಒಂದು ವೈಬನ್ನ ಕೊಡಬಹುದು. ಅದನ್ನ ಈ ಎರಡು ಲೇಖನಗಳಲ್ಲಿ ಬಹಳ ಚೆನ್ನಾಗಿ ಕೊಡ್ತಾರೆ. ನನಗೆ ಆ ಥರದ ಒಂದು ಎರಡು ಮುಖಗಳು ಬಹಳ ಖುಷಿ ಕೊಟ್ಟವು. ಆಮೇಲೆ ಸತ್ಯಜಿತ್ ರೇ ಅವರವ್ರ ಲೇಖನ ಇದೆ. ಸತ್ಯಜಿತ್ ರೇ ನನಗೂ ಬಹಳ ಇಷ್ಟ. ಅವ್ರದ್ದು ಚಾರುಲತಾ ನೋಡಿದಾಗ ನನಗೂ ಅಂದರೆ ಅದರಲ್ಲಿ ಚಾರುಲತದಲ್ಲಿ ಒಂದು ಘಟನೆ ಇದು ಬರುತ್ತೆ. ಒಂದು ಫಸ್ಟಿಗೊಂದು ಅವ್ರು ಹೇಳ್ತಾರೆ, ಅಂದರೆ ಒಂದು 18-20 ನಿಮಿಷ ನೀವು ಒಂದು ನೋಡ್ಬಿಟ್ರೆ ಅವರ ಇದನ್ನ ರೇ ಸಿನಿಮಾಗಳನ್ನು ನೋಡಿದರೆ ಒಂದು ಗಾಢವಾಗಿ ಒಂದು ಜಗತ್ತು ನಿರ್ಮಾಣ ಆಗತ್ತಲ್ಲ, ಅದು ಆ ಜಗತ್ತು ರೇ ಅಷ್ಟೇ ಕಟ್ಬೋದಾದಂಥ ಜಗತ್ತದು. ಅದರಲ್ಲಿ ಒಂದು ಹೆಣ್ಮಕ್ಳನ್ನ ಬಹಳ ಬೇರೆಯ ರೀತಿಯಲ್ಲಿ ಅವರು ಚಿತ್ರಿಸ್ತಾರೆ ಅಂತ. ಅದರಲ್ಲಿ ಚಾರುಲತದಲ್ಲಿ ಒಂದು ಸೀನ್ ಬರುತ್ತೆ, ನೀವು ನೋಡಿರ್ತೀರಿ ಚಾರುಲತ ಸುಮಾರು ಜನ ಇಲ್ಲಿ. ಅದರಲ್ಲಿ ಒಂದು ಬಹಳ ಚೆನ್ನಾಗಿರುವ ಘಟನೆ ಇದೆ. ಏನು ಅಂತಂದ್ರೆ, ಅವ್ನ ಗಂಡ ಬರ್ತಾನೆ, ಇವಳು ಬೈನಾಕುಲಲ್ಲಿ ನೋಡ್ತಾ ಇದ್ದಾಳೆ. ನೋಡ್ತಾ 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 ಅವಳು ಆ ಗಂಡ ಬರ್ತಾನೆ, ಇವಳು ಇದ್ದಾಳೆ ಅಂತ ಕೂಡ ಗಮನಿಸದೆ ಅವನು ಯಾವುದೋ ಒಂದು ಪುಸ್ತಕನ ಎತ್ಕೊಂಡು ಹೊರಟೋಗ್ತಾನೆ. ಅದನ್ನ ಇವರು ಚೆನ್ನಾಗಿ ಬರೀತಾರೆ ಲೇಖನದಲ್ಲಿ. ಅಂದ್ರೆ ಒಂದು ಬೈನಾಕ್ಯುಲರ್ ಅಲ್ಲಿ ಅವಳು ಗಂಡನನ್ನ ನೋಡ್ತಾಳೆ. ಅಂದ್ರೆ ಜಗತ್ತನ್ನು ನೋಡ್ತಾ ಇದ್ದ ಚಾರುಲತಾ ನಿಧಾನವಾಗಿ ಬೈನಾಕ್ಯುಲರ್ನ ಗಂಡನ ಕಡೆ ತಿರುಗಿಸಿ ಗಂಡನನ್ನ ಬೈನಾಕ್ಯುಲರ್ ನೋಡ್ತಾಳೆ ಅಂತ. ಅಂದ್ರೆ ಒಂದು ಗಂಡನನ್ನ ಅಥವಾ ಸಂಗಾತಿಯನ್ನ ಬೈನಾಕ್ಯುಲರ್ ನೋಡ್ಬೇಕಾದ ಪರಿಸ್ಥಿತಿ ಇದೆಯಲ್ಲ ದಾಂಪತ್ಯದಲ್ಲಿ, ಅದಕ್ಕಿಂತ ಒಂದು ವಿಷಾದ ಇನ್ನೊಂದಿಲ್ಲ ಅಂತ. ಅದೇ ತರದ ಇನ್ನೊಂದು ವಿಷಯ ಬರುತ್ತೆ. ಅಂದ್ರೆ ಒಂದು ಗ್ಲಾಮರ್ ಆಗಿ ರೇ ಅವರು ಸ್ತ್ರೀ ಪಾತ್ರವನ್ನು ಸೃಷ್ಟಿ ಮಾಡಲಿಲ್ಲ ಅಂತ ಹೇಳೋದಕ್ಕೆ ಅವರೊಂದು ಕತೆ ತರ್ತಾರೆ. ಒಂದು ಯಾವುದೋ ಒಂದು ಸಿನಿಮಾ, ನಾಯಕ್ ಅಂತ ಏನೋ ಇರ್ಬೇಕು ಅದರ ಕತೆ, ಅದರ ಹೆಸರು ಮರ್ತೋಗಿದೆ ನನಗೆ, ನಾಯಕ್. ಆ ಒಂದು ಸಿನಿಮಾದಲ್ಲಿ ಅವಳೊಂದು ಪತ್ರಕರ್ತೆ, ಆ ಪತ್ರಕರ್ತೆಗೆ ಅವನು ನಟ ಒಬ್ಬ ಭೇಟಿ ಆಗ್ತಾನೆ. ಅಂದ್ರೆ ಪತ್ರಕರ್ತೆ ಭೇಟಿಯಾದಾಗ ಅವನು ಹೇಳ್ತಾನೆ, ನೀವು ಅಂದ್ರೆ ಅವಳು ಬಂದು ಅವನನ್ನ ಮೀಟ್ ಆದಾಗ ಅವಳೇನ್ ಮಾಡ್ತಾಳೆ, ಕನ್ನಡಕ ತೆಗಿತಾಳೆ. ತೆಗೆದಾಗ ಅವನು ಹೇಳ್ತಾನೆ, ನೀವು ಕನ್ನಡಕ ಇಲ್ಲದೆ ತುಂಬಾ ಚೆನ್ನಾಗಿ ಕಾಣಿಸ್ತೀರಾ ಅಂತ. ಕೂಡ್ಲೆ ಅವಳು ಕನ್ನಡಕ ಹಾಕೋತಾಳೆ. ಅಂತಂದ್ರೆ ನೀನು ನೋಡುವ ಚಂದ ಅಂದ್ರೆ ಬೇಕಾಗಿಲ್ಲ, ಅಂದ್ರೆ ನಿನ್ನ ಕಣ್ಣಿನಲ್ಲಿ ನೋಡ್ಬೇಕಾದ ಚಂದ ನಾನು ಅಲ್ಲದೆ ಇರಬಹುದು ಅಂತ ಅವಳು ಹೇಳುವ ರೀತಿ ಇದೆಯಲ್ಲ, ಅದು ಬಹಳ ಚೆನ್ನಾಗಿದೆ. ಹಾಗಾಗಿ ಈ ತರದ ಇಮೇಜ್ಗಳನ್ನ ಬಹಳ ಚೆನ್ನಾಗಿ ಅವರು ಕಟ್ತಾರೆ. ಅಂದ್ರೆ ನಾನು ಹೇಳ್ತಾ ಇರೋದು, ಇದರಲ್ಲಿರುವ ಎಲ್ಲಾ ಲೇಖನಗಳು ಕೂಡ ನಿಮಗೆ ಇಲ್ಲಿರುವ ವ್ಯಕ್ತಿಗಳ ಬಗ್ಗೆ ನೀವು ಗೂಗಲ್ ಹುಡುಕಬಹುದು ಅಥವಾ ಇವತ್ತು ಎಐ ಪ್ರಾಂಪ್ಟ್ ಕೊಟ್ರೆ ಏನಾದ್ರು ಸಿಗಬಹುದು. ಆದರೆ ಒಬ್ಬ ಲೇಖಕಿ ಅದನ್ನ ಬರೆಯುವಾಗ ಅದು ಅವರದ್ದೇ ಆದಂಥ ಒಂದು ಒಳನೋಟ ಅದಕ್ಕೆ ಸಿಗತ್ತೆ. ಆ ಒಂದು ಒಳನೋಟ ಸಿಗುವಂತ ಒಂದು ಕೆಲಸವನ್ನ ಇದರಲ್ಲಿ ನೀವು ನೋಡಬಹುದು. ಇದರಲ್ಲಿ ಇನ್ನು ಎರಡೆರಡು ವಿಷಯವನ್ನು ಹೇಳ್ತೀನಿ, ತುಂಬಾ ವಿಷಯಗಳಿದಾವೆ, ಎಲ್ಲ ಹೇಳಕ್ ಹೋಗಲ್ಲ. ಇದರಲ್ಲಿ ಫೆಮಿನಿಸಂ ಬಗ್ಗೆ ಒಂದು ಲೇಖನ ಇದೆ. ಆ್ಯಂಡ್ ಇನ್ನೊಂದು ಬಹಳ ಚೆನ್ನಾಗಿರುವ ಲೇಖನ ಅವ್ರ ತಾಯಿ ಬಗ್ಗೆ ಬರೆದಿದ್ದಾರೆ. ಅವ್ರು ಬಹಳ ಅಂದ್ರೆ ಸಣ್ಣ ವಯಸ್ಸಿಗೆ ಅವ್ರ ತಾಯಿಯನ್ನ ಕಳ್ಕೊತಾರೆ. ಆದರೆ ನನ್ನಮ್ಮ ಕಲಿಸಿದ ಫೆಮಿನಿಸಮ್ ಅಂತ ಒಂದು ಲೇಖನ ಇದೆ ಇದರಲ್ಲಿ. ಅದು ಬಹಳ ಚೆನ್ನಾಗಿ, ಅಂದ್ರೆ ಒಂದು ಅವ್ರ ಅಮ್ಮನನ್ನ ಎಷ್ಟು ಚೆನ್ನಾಗಿ ಅವರು ಚಿತ್ರಿಸಿದ್ದಾರೆ ಅಂತಂದ್ರೆ, ನನಗೆ ಅವ್ರು ನೋಡಿದ ತಕ್ಷಣ ನನಗೆ ಅವರಲ್ಲಿ ಆ ಲೇಖನವೇ ನೆನಪಾಯ್ತು. ಯಾಕೆಂತಂದ್ರೆ ಅದರಲ್ಲಿ ಒಂದು ಅಮ್ಮನ ಒಂದು ವಿವರಗಳಿದಾವೆ. ಈಗ ಫಾರ್ ಎಕ್ಸಾಂಪಲ್ ಅದರಲ್ಲಿ ಅವ್ರ ಅಮ್ಮ ಅಂದ್ರೆ ಅವ್ರಿಗೆ ಅಮ್ಮನಿಗೆ ಸಿಕ್ಕಾಪಟ್ಟೆ ಕ್ರಿಕೆಟ್ ಹುಚ್ಚಿತ್ತು. ಹಾಗಾಗಿ ಅವ್ರು ಬೇರೆ ಬೇರೆ ಕಡೆ ಅವ್ರ ಗಂಡ ಕರ್ಕೊಂಡು ಹೋಗೋರು, ಅಂದ್ರೆ ಸಿನಿಮಾಕ್ಕೆ ಬೇರೆ ಬೇರೆ ಕಡೆ ಕ್ರಿಕೆಟಿಗೆ ಕರ್ಕೊಂಡು ಹೋಗೋರು. ಅವಾಗ ಅವರೊಂದು ಕ್ರಿಕೆಟ್ ಹನಿಮೂನ್ ಅಂತ ಬರೆದಿದ್ದಾರೆ ಅವರು. ಅಂದ್ರೆ ಮದುವೆ ಆದಾಗ ಕ್ರಿಕೆಟಿಗೆ ಹೋಗಿದ್ರು ಅವರು ಎಲ್ಲೋ ಬೇರೆ ಕಡೆಗೆ ಅಂತ. ಆ ಕ್ರಿಕೆಟ್ ಹನಿಮೂನು ಅನ್ನೋ ಕಾನ್ಸೆಪ್ಟ್ ಎಷ್ಟು ಚೆನ್ನಾಗಿದೆ ಅಂದ್ರೆ, ಅಂದ್ರೆ ಒಂದು ಹೆಣ್ಣು ಮಕ್ಕಳನ್ನ ಕ್ರಿಕೆಟಿಗೆ ಕರ್ಕೊಂಡು ಹೋಗೋದು ಅಥವಾ ಕ್ರಿಕೆಟನ್ನು ನೋಡೋದು ಅನ್ನೋದಿದೆಯಲ್ಲ, ಆ ಒಂದು ಕಾಲಘಟ್ಟದಲ್ಲಿ ಅದೊಂದು ಎಷ್ಟು ಪ್ರೋಗ್ರೆಸಿವ್ ಆಗಿ ಕಾಣಿಸ್ತದೆ. ಆದ್ರೆ ಅದು ಬಹಳ ಸಹಜವಾಗಿ ಅವರು ಅದನ್ನು ಕಟ್ಟಿದ್ದಾರೆ ಮತ್ತು ಅವ್ರ ಅಮ್ಮ ಅಷ್ಟು ಸಹಜವಾಗಿ ಬದುಕಿದ್ರು ಅಂತ. ಆಮೇಲೆ ಇನ್ನೊಂದು ಅದ್ರಲ್ಲಿ ಬರ್ದಿದ್ದಾರೆ ಏನು ಅಂತಂದ್ರೆ, ಅವರಮ್ಮ ಸಾಮಾನ್ಯವಾಗಿ ಬೆಳಗ್ಗೆ ಬೇಗ ಎದ್ದು ಅಡುಗೆ ಮಾಡಿ ಮನೆಗೆ ಬುತ್ತಿ ಕಟ್ಟೋದು ಈ ಥರದ್ದು ಇದೆಯಲ್ಲ, ಅದನ್ನ ಯಾವತ್ತೂ ಅವ್ರ ಅಮ್ಮ ಮಾಡ್ತಿರ್ಲಿಲ್ಲ ಅಂತ ಅವ್ರಮ್ಮ ಹೇಳೋರಂತೆ. ಅಂದ್ರೆ ನನ್ಗೆ ಅಷ್ಟು ಬೇಗ ಹೇಳಕ್ಕಾಗಲ್ಲ, ನನಗೆ ಅದೆಲ್ಲ ಮಾಡೋಕ್ಕಾಗಲ್ಲ ಅಂತ. ಅಂದ್ರೆ ಅಷ್ಟು ಸಹಜವಾಗಿ ಒಂದು ಕೆಲವು ವಿಷಯಗಳನ್ನ ಅಂದ್ರೆ ಬ್ರೇಕ್ ಮಾಡೋದು, ಸ್ಟೀರಿಯೋ ಟೈಪ್ಗಳನ್ನ ಬ್ರೇಕ್ ಮಾಡೋದು. ಆ್ಯಂಡು ಫೆಮಿನಿಸಮ್ ಅನ್ನೋದು ವಾದದಲ್ಲಿರೋದಲ್ಲ, ನಮ್ಮ ಓವರ್ ಆಲ್ ಆಗಿ ಜೀವನ ಕ್ರಮದಲ್ಲಿ ಇರೋದು ಅನ್ನೋದನ್ನ ಅವರು ಈ ಥರದ ಕೆಲವು ಘಟನೆಗಳಲ್ಲಿ ತಗೊಬರ್ತಾರೆ. ಆ್ಯಂಡ್ ಅಮ್ಮನನ್ನ ಅಮ್ಮ ಏನಾದ್ರು ಮಾತಾಡಿದ್ರೆ ಅವ್ರ ಅಪ್ಪನಿಗೆ ಹೆದರಿಕೆ ಆಗೋದು. ಯಾಕೆಂತಂದ್ರೆ ತುಂಬಾ ತಣ್ಣನಾಗೆ ಧ್ವನಿಯಲ್ಲಿ ಅವರು ಯಾವ್ದಾದ್ರು ಒಂದು ವಾದವನ್ನ ಮಂಡಿಸೋರು. ಅದಕ್ಕೋಸ್ಕರ ಯಾವತ್ತೂ ಅವರು ವಾದ ಗಲಾಟೆ ಮಾಡ್ತಿರ್ಲಿಲ್ಲ. ಆದ್ರೆ ಅವರ ವಾದಗಳು ತುಂಬಾ ತಣ್ಣಗಿದ್ರೂ ಕೂಡ ತುಂಬಾ ತೀಕ್ಷ್ಣವಾಗಿರ್ತಿತ್ತು ಅಂತನೂ ಕೂಡ ಅದರಲ್ಲಿ ಅವ್ರು ಬರೀತಾರೆ. ಅದೇ ತರ ಫೆಮಿನಿಸಂ ಬಗ್ಗೆ ಇನ್ನೊಂದು ಲೇಖನವೂ ಇದೆ.
ಹಿಂಗೆ ಅಂದ್ರೆ ಇಡೀ ಇದನ್ನ ತೆಗೆದು ನೋಡಿದ್ರೆ ಯುಟೋಪಿಯಾ, ಅವ್ರು ಹೇಳಿದಂಗೆ ಯುಟೋಪಿಯಾ ಇದ್ರಲ್ಲ, ಅವ್ರು ಆಕ್ಚುಲಿ ಟರ್ಕಿಗೆ ಒಂದ್ ಕಡೆ ಹೋಗ್ತಾರೆ. ಆ ಟರ್ಕಿಯ ಒಂದು ಬಹಳ ಚೆನ್ನಾಗಿರುವ ಟರ್ಕಿ ಸಮಾಜವನ್ನ ಅವರು ಕಟ್ಟಿಕೊಡ್ತಾರೆ. ಅಂದ್ರೆ ಸಂಜೆ ಹೊತ್ತು ಅವರು ರಾತ್ರಿ ಹೊತ್ತು ಹೋಗ್ತಿದ್ದಾಗ ಹೆಣ್ಮಕ್ಳೆಲ್ಲ ಕೂತು ಹೊರಗಡೆ ಕೂತು ಸಿಗರೇಟ್ ಅಂದ್ರೆ ಬೀಡಿ ಸೇತಿರುವ ಒಂದು ಬಹಳ ಒಂದು ಚಿತ್ರಣವನ್ನ ಕಟ್ಕೊಡ್ತಾರೆ ಅವರು. ಇದನ್ನ ಹೇಳಿದ ತಕ್ಷಣ ನನಗೆ ಒಂದು ಹಳೆಯ ಸಿನಿಮಾ ನೆನಪಾಯ್ತು, ಒಂದು ಇರಾನಿಯನ್ ಸಿನಿಮಾ, ಅದು ಸರ್ಕಲ್ ಅಂತ ಸಿನಿಮಾ. ಆ ಸಿನಿಮಾದಲ್ಲಿ ಏನಾಗತ್ತೆ ಅಂತಂದ್ರೆ ಅವರು ಇದಕ್ಕೆ ಹೋಗಿರ್ತಾರೆ, ಅವಳು ಜೈಲಿಗೆ ಹಾಕಿರ್ತಾರೆ ಇಬ್ಬರು ಮೂರು ಜನ ಹೆಣ್ಮಕ್ಳನ್ನ. ಜೈಲಿಂದ ಈಗ ಬಿಡುಗಡೆ ಆಗಿದ್ದಾರೆ. ಬಿಡುಗಡೆ ಆಕೆ ಆಚೆ ಬಂದ್ರೆ ಇಡೀ ಕತೆ ಏನ್ ನಡೆಯುತ್ತೆ ಅಂತಂದ್ರೆ ಅವಳಿಗೆ ಒಂದು ಸಿಗರೇಟ್ ಸೇದಬೇಕಾಗಿದೆ. ಈ ಜೈಲಿಂದ ಆಚೆ ಬಂದಿದ್ದಾಳೆ, ಬಹಳ ವರ್ಷ ಸಿಗರೇಟ್ ಸೇದ ಬಿಟ್ಬಿಟ್ಟಿದ್ದಾಳೆ, ಅವಳಿಗೆ ಸಿಗರೇಟ್ ಸೇದಕ್ ಆಗ್ತಿಲ್ಲ. ಸೊ ಒಂದು ಗಂಡಸು ಅಂದ್ರೆ ಗಂಡಸು ಕಟ್ಟಿದ ಒಂದು ಸಮಾಜದಲ್ಲಿ ಒಂದು ಸಿಗರೇಟ್ ಸೇದೋದಕ್ಕೆ ಅವಳು ಒದ್ದಾಡುವ ಆ ಒಂದು ಇದಿದೆಯಲ್ಲ, ಒಂದು ಚಡಪಡಿಕೆ ಇದೆಯಲ್ಲ, ಆ ಇಮೇಜನ್ನು ನನಗೆ ಈ ಲೇಖನ ಓದ್ತಾ ಇದ್ದಾಗ, ಟರ್ಕಿಯ ಒಂದು ಇಮೇಜ್ ನೋಡ್ತಿದ್ದಾಗ ಅನ್ನಿಸ್ತು. ಅಂದ್ರೆ ಎಲ್ಲ ಜಗತ್ತು ಕೂಡ ಒಂದೇ ಆಗಿರುತ್ತೆ, ಬೇರೆ ಬೇರೆಯ ಅಂದ್ರೆ ನಮಗೆ ಭಾಷೆಯಿಂದ ಬೇರೆ ಆಗಿರಬಹುದು ಅಥವಾ ಡೆಮೋಗ್ರಫಿಯಿಂದ ಬೇರೆ ಆಗಿರಬಹುದು, ಆದರೆ ಎಲ್ಲ ಸಮಾಜಗಳು ಹೆಣ್ಣಿನ ವಿಷಯದಲ್ಲೋ ಅಥವಾ ಶೋಷಣೆಯ ವಿಷಯದಲ್ಲೋ ಬಹಳ ಒಂದೇ ಆಗಿರತ್ತೆ ಅಂತ ಹೇಳುವ ಒಂದು ಒಳನೋಟ ಕೂಡ ಈ ಒಂದು ಸಂಕಲನದಲ್ಲಿ ಸಿಕ್ತು. ಸೊ ಇವೆರಡು ಸಂಕಲನದ ಬಗ್ಗೆ ನನ್ನ ಅಭಿಪ್ರಾಯವನ್ನು ಹೇಳಿಕೊಳ್ಳೋದಕ್ಕೆ ಅವಕಾಶ ಕೊಟ್ಟ ಪ್ರಕಾಶ್ ಕಂಬತ್ತಳ್ಳಿ ಅವರಿಗೆ ಮತ್ತು ಕೇಳಿಸಿಕೊಂಡ ಎಲ್ರಿಗೂ ಧನ್ಯವಾದಗಳು.